ಮೇಡಮ್ ನಮಸ್ತೆ ಮೇಡಮ್.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್?
ಮೇಡಮ್ ನೀವೇ ಹೇಗಿದ್ದೀರಾ?
ಅಯ್ಯೋ ನೋಡಿ ಸರ್, ನಾನು ಹಿಂಗೆ ಇವನಿ.
ನೀವೇನು ಬಿಡಿ ಮೇಡಮ್, ನಮ್ಮ ಊರಿಗೆ ದೊಡ್ಡ ರಿಚ್ ವುಮೆನ್ ಆಗಿಬಿಟ್ಟಿದ್ದೀರಾ.
ಹಾಂ ಹಾಂ ಹಾಂ
ಮೇಡಮ್, ನಿಜವಾಗ್ಲೂ ನಮ್ಮ ಗ್ರಾಮದಲ್ಲಿ ಈ ಥರ ಶ್ರೀಮಂತ ಇರೋದು ನಮಗೆ ತುಂಬ ಹೆಮ್ಮೆ ಪಡುವಂಥ ವಿಷಯ ಮೇಡಮ್.
ಹಾಂ, ನಾನೇ ಅದರಲ್ಲೂ ಹೆಂಗಸು ಆಗಿ ನಾನೇ ಶ್ರೀಮಂತೆ.
ನಿಜವಾಗ್ಲೂ ನಿಮ್ಮ ಅಭಿವೃದ್ಧಿಗೆ ನಾವು ಯಾವ ಥರ ನೀವು ಇದ್ದಕ್ಕಿದ್ದಂಗೆ ಈ ಸಡನ್ನಾಗಿ ಈ ಥರ ಶ್ರೀಮಂತರಾದ್ರಿ, ನಿಮ್ಮ ಬಗ್ಗೆ ತುಂಬ ನಮಗೆ ಹೆಮ್ಮೆ ಅನಿಸುತ್ತೆ ಮೇಡಮ್. ಇವತ್ತಿನ ಕಾಲದಲ್ಲಿ ಈ ಥರ ಬೆಳಿಬೇಕು ಜೀವನದಲ್ಲಿ.
ಅಯ್ಯೋ, ಅಷ್ಟಿಷ್ಟು ಬೆವರರ್ಸಿದ ನಾನು ಭಾಳ ಕಷ್ಟಪಟ್ಟಿನಿ ಇಷ್ಟೆಲ್ಲ ಸಂಪಾದನೆ ಮಾಡಕ್ಕೆ.
Really you are great madam. Madam, ನಿಮ್ಮಂಥ ಸ್ಫೂರ್ತಿದಾಯಕ ಮಹಿಳೆ ನಮ್ಮ ಗ್ರಾಮದಲ್ಲಿರೋದು ನಮಗೆ ಹೆಮ್ಮೆ ಪಡುವಂಥ ವಿಷಯ ಆಗಿದೆ ಮೇಡಮ್.
ಓ thanks thanks. ಕುತ್ಕೊಳ್ಳಿ. ಮಗ ನೇ ಮೀನಾಕ್ಷಿ, ಚಿನ್ನದ ಲೋಟದಲ್ಲಿ ಕಾಪಿ ತಂದು ಕೊಡು.
ಹಾಂ ಮೇಡಮ್, ಏನು ಅದೆಲ್ಲ ಏನು ಬೇಡಿ ಬಿಡಿ, ತೊಂದರೆ ತಗೊಳಕ್ಕೆ ಹೋಗಬೇಡಿ ಮೇಡಮ್.
ಅಯ್ಯೋ ತೊಂದ್ರೆ ಅಂತ ಯಾಕಂತೀರಿ? ನಮ್ಮ ಮನೆಗೆ ಬಂದವ್ರಿಗೆ ಒಂದು ನಾಯಿ ಬರಲಿ ಅದಕ್ಕೊಂಚೂರು ಅನ್ನ ಹಾಕ್ತಾರೆ, ನಾವು ಕಳ್ಸೋದೇ ಇಲ್ಲ. ಬಂದ್ಮೇಲೆ ನೀವು ಏನಾರು ಒಂಚೂರು ತಗೊಳ್ಳೇಬೇಕು, ಇಲ್ಲ ನಂಗೆ ಬೇಜಾರಾಯ್ತದೆ.
ಹಾಗಾದರೆ ಸ್ವಲ್ಪ ಕಾಫಿ ಕೊಡಿಸ್ಬಿಡಿ ಮೇಡಮ್, ಸಾಕು.
ಮಗ ಚಿನ್ನದ ಲೋಟದಲ್ಲಿ ಕಾಪಿ ಕಾಯಿಸ್ಕೊಂಡು ತಗೋಬೈಲಿ.
ಮೇಡಮ್, ಅದು ನಿಮ್ಮನ್ನ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀವಿ ಮೇಡಮ್.
ಹಾ ಹೇಳಿ, ಅದು ಏನು ಅಂತ.
ಅದೇ ಮೇಡಮ್, ನಮ್ಮ ಸ್ಕೂಲ್ಗೆ ನಿಮ್ಮನ್ನ ಅಧ್ಯಕ್ಷರಾಗಿ ನಾವು ಆಯ್ಕೆ ಮಾಡಿದ್ದೀವಿ ಮೇಡಮ್.
ಹಾ ಅಧ್ಯಕ್ಷೆಯಾಗಿ ನನ್ನ ಆಯ್ಕೆ ಮಾಡಿದಿರಿಯಾ?
ಹಾಂ ಮೇಡಮ್, ಏನೇ ಒಂದು ಕಾರ್ಯಕ್ರಮ ನಡೀಲಿ, ಏನೇ ಆದ್ರೂ ನಿಮ್ಮದೇ ಮುಂದಾಳತ್ವ ಇರುತ್ತೆ ಮೇಡಮ್. ಆದ್ದರಿಂದ ದಯವಿಟ್ಟು ನೀವು ಈ ಪೋಸ್ಟ್ಗೆ ನೀವು ಒಪ್ಕೊಳ್ಳೇಬೇಕು ಮೇಡಮ್. ನಾವು ಇದೆಲ್ಲ ನಮ್ಮ ಎಲ್ಲ ಸೇರಿ, ನಾವು ಶಿಕ್ಷಕರೆಲ್ಲ ಸೇರಿ ನಾವು ನಿಮ್ಮನ್ನ ಆಯ್ಕೆ ಮಾಡಿದ್ದೀವಿ ಮೇಡಮ್. ಹಾಗೆ ಗ್ರಾಮದ ಮುಖಂಡರು ಕೂಡ ಒಪ್ಕೊಂಡಿದ್ದಾರೆ ನಿಮ್ಮನ್ನ ಆಯ್ಕೆ ಮಾಡಬೇಕು ಅಂದ್ಬಿಟ್ಟು.
ಸರಿ ಸಾ ಆಯ್ತು. ಅಯ್ಯೋ ನಿಜವಾಗ್ಲೂ ನನ್ನ ಆಯ್ಕೆ ಮಾಡಿರೋದು ನನಗಂತೂ ಭಾಳ ಖುಷಿ ಆಗೋಗದೆ ಸಾ. ನನಗಿದನ್ನ ಕನ್ಸ ಇಲ್ಲ ನಿಜವಾ ಅಂತ ಅನ್ಸ್ಬಿಟ್ಟದ ನನಗೆ.
ಇಲ್ಲ ಮೇಡಮ್, ನಮ್ಮ ಅದೃಷ್ಟ ಅದು. ನಿಮ್ಮಂಥವ್ರನ್ನ ನಮ್ಮ ಸ್ಕೂಲಲ್ಲಿ ಮುಖಂಡರಾಗಿ ನಾವು ಅಧ್ಯಕ್ಷರಾಗಿ ಮಾಡ್ತಾ ಇರೋದು ನಮಗಂತೂ ತುಂಬ ಖುಷಿ ಆಗ್ತಾಯಿದೆ ನೋಡಿ ಮೇಡಮ್. ನಿಮ್ಮಿಂದ ತುಂಬ ಇನ್ಸ್ಪೈರ್ ಆಗಿದ್ದೀವಿ ನಾವು. ಹಾಗೆಯೇ ನಮ್ಮ ಮಕ್ಕಳಿಗೂ ನೀವು ಮಾರ್ಗದರ್ಶನ ನೀಡಬೇಕು. ಯಾವ ಥರ ಇದ್ದಕ್ಕಿದ್ದಂಗೆ ಈ ಥರ ಶ್ರೀಮಂತರಾಗ್ಬೋದು ಅನ್ನೋದನ್ನ ಬಗ್ಗೆ ನೀವು ಸ್ವಲ್ಪ ನಮಗೆಲ್ರಿಗೂ ನೀವು ತಿಳುವಳಿಕೆ ಕೊಡಬೇಕು ಮೇಡಮ್. ನಿಮ್ಮಂಥವರಿಂದ ನಮಗೆ ಮಕ್ಕಳಿಗೆ ತುಂಬ ಉಪಯೋಗ ಇದೆ.
ಖಂಡಿತ ಖಂಡಿತ.
ಹಾಗೆಯೇ ಮೇಡಮ್, ಇದು ನಮ್ಮದು ಕಾಂಪೌಂಡ್ ಸ್ವಲ್ಪ ರಿಪೇರಿಗೆ ಬಂದುಬಿಟ್ಟಿದೆ ಮೇಡಮ್. ನಿಮ್ಮ ಕೈಲಿ ಆದರೆ.
ಆದ್ರೇನು ಒಂದ್ ಸ್ವಲ್ಪ ರಿಪೇರಿ ಯಾಕೆ ಒಡ್ಸಾಕ್ಬಿಟ್ಟು ಕಾಂಪೌಂಡ್ ಕಟ್ಸ್ಕೊಟ್ಟ ಬಿಡಿ. ವಾಸನೆ ಎಷ್ಟಾದದು?
ಆಗುತ್ತೆ ಮೇಡಮ್, ಒಂದು ಒಂದು ಲಕ್ಷ, 1.5 ಲಕ್ಷ, 2 ಲಕ್ಷ ಗಂಟ ಆಗ್ಬೋದು.
5 ಲಕ್ಷ ಅಲ್ಲಿ ಸರಿಯಾ? ಕಾಂಪೌಂಡ್ ಸುತ್ತಲಿ ಸ್ಕೂಲ್ ಸುತ್ತಲುವೆ ಕಟ್ಟುಬಿಟ್ಟು ಅದ್ರ ಮೇಲೆ ಕಾಂಪೌಂಡ್ ಮೇಲೆ ನನ್ನ ಹೆಸರು ಬರ್ದಿಡ್ಬೇಕು, ಕಾಳಮ್ಮನ ಕೊಡಾಗೆ.
ನಿಜ ಮೇಡಮ್, ನಿಮ್ಮಂಥವ್ರು ಇವತ್ತಿನ ಕಾಲದಲ್ಲಿ ತುಂಬ ಅಪರೂಪ ಮೇಡಮ್. ನಿಜವಾಗ್ಲೂ ನಮಗೆ ಭಾಳ ಇಷ್ಟ ಆಗಿದೆ ಮೇಡಮ್. ಈ ಸಲ ನೀವು ಖಂಡಿತವಾಗ್ಲೂ ನೀವು ಎಲೆಕ್ಷನ್ ನಿಂತ್ಕೊಳ್ಳೇಬೇಕು ಮೇಡಮ್. ನಮ್ಮದೆಲ್ಲ ಬೆಂಬಲ ನಿಮಗಿರುತ್ತೆ. ನೀವು ಗೆದ್ದಿ ಜೈಸಲಾಗಿ ಬರಬೇಕು ಮೇಡಮ್. ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲೇಬೇಕು.
ಅಯ್ಯೋ ಏನೋ ನಿಮ್ಮ ದಯ ಇದ್ರೆ ಆಯ್ತೀನಿ. ಎಲ್ಲ ನಿಮ್ಮ ಅವಕಾಶ ಮಾಡ್ಕೊಡ್ಬೇಕು. ನಿಮ್ಮಂಥವ್ರೆಲ್ಲ ನಿಂತ್ಕೊ ಓಡಾಡಿದ್ರೆ ಯಾಕೆ ಗೆಲ್ಲಕ್ಕಾಗಿಲ್ಲ, ಅದನ್ನು ಮಾಡೇ ಬಿಡಕತ್ತೆ ಬಿಡಿ.
ಈಗ ಸದ್ಯಕ್ಕೆ ಮೇಡಮ್, ನಿಮಗೋಸ್ಕರ ನಾವು ನಮ್ಮ ಸ್ಕೂಲಲ್ಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ದೀವಿ ಮೇಡಮ್. ನಿಮ್ಮನ್ನ ನೂತನವಾಗಿ ನಾವು ಆಯ್ಕೆ ಮಾಡಿದ್ದೀವಿ ಅಲ್ವಾ ಅಧ್ಯಕ್ಷರಾಗಿ, ಅದಕ್ಕೆ ನಿಮ್ಮನ್ನ ಒಂದು ಸ್ವಲ್ಪ ನೀವು ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡಬೇಕಾಗುತ್ತೆ ಮೇಡಮ್, ಬರ್ತೀರಿ ಅಲ್ವಾ?
ಅಯ್ಯೋ ಖಂಡಿತವಾಗ್ಲೂ ಬರ್ತೀನಿ. ನೋಡಿ, ಒಂದು ಎಷ್ಟು ಆ ಫಂಕ್ಷನ್ಗೆ ಏನು ಖರ್ಚಾಯ್ತದೋ ನನ್ನ ಹತ್ರ ಇಸ್ಕೊಂಡು ಹೋಗಿ ನೀವು, ಆಯ್ತಾ? ನೀವು 1 ರೂಪಾಯಿ ಖರ್ಚು ಮಾಡಬೇಡಿ. ಅದೇನು ಫಂಕ್ಷನ್ ಇದ್ದದು ಮಾಡಿ. ಹಂಗೆಯೇ ಎಲ್ಲಾರ್ಗೂ ಜಿಲೇಬಿ ಹಂಚ್ಬಿಡಿ ಫಂಕ್ಷನ್ ಬರೋರ್ಗೆ ಅಲ್ವಾ, ಆಯ್ತಾ?
ಓಕೆ ಮೇಡಮ್, ಖಂಡಿತವಾಗ್ಲೂ ನಮ್ಮ ಗ್ರಾಮದಲ್ಲಿ ನಿಮ್ಮಂಥ ಒಬ್ಬರು ಸದಸ್ಯೆ ಇದ್ದಾರೆ, ಈ ಥರ ಒಬ್ಬರು ಇದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಇದೆ ಮೇಡಮ್. ಅದರಲ್ಲೂ ನಮ್ಮ ಶಾಲೆಯ ನೀವು ಅಧ್ಯಕ್ಷರಾಗಿ ಬರ್ತಾ ಇರೋದು ನಮ್ಮ ಅದೃಷ್ಟ ಅಂತ ಅಂದ್ಕೊಳ್ತಾ ಇದ್ದೀವಿ ಮೇಡಮ್. ಖಂಡಿತವಾಗ್ಲೂ ನಮಗೆ ತುಂಬ ಹೆಮ್ಮೆ ಪಡುವಂಥ ವಿಷಯ ಆಗಿದೆ ಮೇಡಮ್. ತುಂಬ ಧನ್ಯವಾದಗಳು ಮೇಡಮ್.
Thanks thanks. ನೋಡಿ, ಈ ವಿಷಯವ ಎಲ್ಲರಿಗೂ ಹೇಳ್ಬೇಕು ಆಯ್ತಾ? ಕಾಂಪೌಂಡ್ ಕಟ್ಸ್ಕೊಡ್ತಾರೋ ವಿಷಯವ ಸುತ್ತ ಹತ್ತೂರ್ಗೂ ಎಲ್ಲರಿಗೂ ಗೊತ್ತಾಗಬೇಕು ಆಯ್ತಾ? ಒಬ್ರಿಗೂ ಗೊತ್ತಾಗ್ದಂಗೆ ಇರಬಾರ್ದು, ಎಲ್ರಿಗೂ ಗೊತ್ತಾಗಬೇಕು. ಈ ಸತಿ ನಾನು ಕಾಂಪೌಂಡ್ ಕಟ್ಟಿಸ್ಕೊಟ್ಟಿರೋದು ನನಗೆ ಮುಂದಕ್ಕೆ ಚುನಾವಣೆ ನಿಂತ್ಕೊತೀನಿ, ಸರಿನಾ? ಆಗ ಅದು ಉಪಯೋಗಕ್ಕೆ ಬರಬೇಕು. ನೀವು ಎಲ್ರು ಕೊಟ್ಟು ಹೇಳ್ಬೇಕು. ನೀವು ಬೇಕಾದ್ರೆ ನಿಮ್ಗೊಂದು 5,000 ರೂಪಾಯಿ ದುಡ್ಡು ಕೊಟ್ಬಿಡ್ತೀನಿ.
ಮೇಡಮ್, ನೀವೇನು ಭಯಪಡಬೇಡಿ. ಈ ಸಲ ನಮ್ಮೂರ ಎಲೆಕ್ಷನಲ್ಲಿ ಗೆಲ್ಲೋರು ನೀವೇ, ನಮ್ಮೂರ ಗ್ರಾಮದ ಅಧ್ಯಕ್ಷರು ನೀವೇ. ಅದನ್ನ ಯಾರು ಬದಲಾಯಿಸೋಕ್ಕಾಗಲ್ಲ ಮೇಡಮ್. ನಿಜವಾಗ್ಲೂ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ.
ಅಯ್ಯೋ ಸಪೋರ್ಟ್ ಏನು, ನನ್ನ ವಿರೋಧವಾಗಿ ನಿಂತ್ಕೊಳ್ಳೋಕ್ಕೆ ದಕ್ಷತೆ ಯಾರಿಗಿರೋದು? ಏನಿದ್ರು ಅವಿರೋಧವಾಗಿ ಆಯ್ಕೆ ಆಗಬೇಕಂತ ಬಿಡಿ.
ಹಾಂ ಮೇಡಮ್, ಹಾಂ ಮೇಡಮ್, ಕರೆಕ್ಟ್ ಮೇಡಮ್, ನೀವೇ ಗೆಲ್ತೀರಾ. ನಿಮಗೆ ಸರಿಸಾಟಿಯಾಗಿ ಯಾರು ನಿಂತ್ಕೊಳ್ಳೋಂಥ ಇದಿಲ್ಲ ಮೇಡಮ್. ಇಲ್ಲಿ ಯಾರೂ ಅಂಥ ಅಭ್ಯರ್ಥಿ ಯಾರೂ ಸಿಗೋಲ್ಲ. ಖಂಡಿತವಾಗ್ಲೂ ನೀವೇ ವಿನ್ ಆಗ್ತೀರಾ.
ಅದು ಯಾರಿದಾರು ಯಾವ ಯಾವ ಬಂದು ನಿಂತ್ಕೊಳ್ಳಿ ನನ್ನ ಎದುರಿಗೆ, ನಾನು ನೋಡೇ ಬಿಡ್ತೀನಿ. ಯಾವುದೇ ಕಾರಣಕ್ಕೂ ಇಲ್ಲ, ಈ ಗ್ರಾಮದ ಅಧ್ಯಕ್ಷ ಹಾಗೆ ಆಯ್ತೀನಿ.
ಖಂಡಿತ ಮೇಡಮ್, ನಮಗೂ ಅದೇ ಆಸೆ. ನಿಮ್ಮಂಥ ಅಭಿವೃದ್ಧಿ ಇರೋರು, ನಿಮ್ಮಂಥ ಒಬ್ಬರು ಶ್ರೀಮಂತ ಮಹಿಳೆ ಎಲೆಕ್ಷನಲ್ಲಿ ನಿಂತ್ಕೊಂಡು ಗೆದ್ರೂ ಜನಕ್ಕೆಲ್ಲ ತುಂಬ ಉಪಯೋಗ ಮಾಡ್ತೀರಾ ಅಂತ ನಮಗೆ ನಂಬಿಕೆ ಇದೆ ಮೇಡಮ್. ಖಂಡಿತವಾಗ್ಲೂ ನೀವೇ ಗೆಲ್ಲಬೇಕು ಮೇಡಮ್. ಹಾಗೆಯೇ ನಮ್ಮ ಸ್ಕೂಲ್ಗೂ ಸ್ವಲ್ಪ ಅಭಿವೃದ್ಧಿ ಮಾಡಲಿಕ್ಕೆ ನೀವು ತುಂಬ ಸಹಾಯ ಮಾಡಬೇಕು ಮೇಡಮ್.
ಈಗ ಕಾಂಪೌಂಡ್ ಕಟ್ಸ್ತೀನಿ ಆಯ್ತಾ? ಎಲೆಕ್ಷನ್ ಒಂದು ಗೆಲ್ತೀನಿ, ಆಮೇಲೆ ನಿಮ್ಗೆ ಯಾವ ಯಾವ ಥರ ಅಭಿವೃದ್ಧಿ ಮಾಡ್ತೀನಿ ಅಂತ ನೋಡ್ತಾ ಇರಿ ಆಯ್ತಾ?
ಹಾಂ ಸರಿ ಮೇಡಮ್, ಆಯಿತು ಮೇಡಮ್, ನಾವು ಹೊರಡ್ತೀವಿ ಮತ್ತೆ.
ಇರಿ ಇರಿ, ಚಿನ್ನದ ಲೋಟದಲ್ಲಿ ಕಾಪಿ ಕೊಟ್ಟು ಹೊರ್ಟೋಗಿರಿ. ಮಗ ಕಾಪಿ ತಗೊಬನ್ನಿ ಇಲ್ಲಿ.
ಮೇಡಮ್, ಯಾರೂ ಇಲ್ಲ ಅನಿಸುತ್ತೆ, ಮತ್ತೆ ಬರ್ತೀವಿ ಮೇಡಮ್. ಮತ್ತೆ ಬಂದು ಇನ್ನೊಂದು ದಿನ ನೀವು ನಾನು ಕಾಫಿ ಕುಡ್ಕೊ ಹೋಗ್ತೀವಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ನೀವು. ಸ್ವಲ್ಪ ಕೆಲಸ ಇದೆ, ನಾವು ಹೊರಡ್ತೀವಿ.
ಸರ್ ಹೊರಗಡೆ ನಮ್ಮ ಡ್ರೈವರ್ ಅವನೇ, ಬೇಕಾದ್ರೆ ಡ್ರಾಪ್ ಮಾಡಿಸ್ಕೊಳ್ಳಿ ನಿಮ್ಮ ಸ್ಕೂಲ್ ತಕೆ.
ಇಲ್ಲ ಮೇಡಮ್, ನಾವು ಬೈಕ್ ತಂದಿದ್ದೀವಿ.
ಸರಿ ಸರಿ ಸರ್, ಇನ್ನೊಂದ್ಸತಿ ಬಂದಾಗ ಚಿನ್ನ ತಟ್ಟೆ ಊಟ ಉಣ್ಕೊಂಡೇ ಹೋಗ್ಬೇಕು. ಕೋಳಿ ಬಾಟೆಸು ಮಾಡಿಸ್ತೀನಿ, ಉಣ್ಕೊಂಡು ಹೋಗ್ಬೇಕು ಸರ್.
ಹಾಂ ಖಂಡಿತ ಅಮ್ಮ, ಖಂಡಿತ. ನಾವು ಹೊರಡ್ತೀವಿ ಮೇಡಮ್.
ಹಾಂ ಹಾಂ, ಒಂಡಿ ಒಂಡಿ. ಅವ ಏನು ಏನಂಗ್ ರೂಜ್ ಬಂದಿದೆ ನಿನ್ಗೆ? ಅದಕ್ಕೆ ಹಂಗೆ ಬಡ್ಕತ್ತಿದಲ್ಲ ಅದಕ್ಕೆ ಅಲ್ಲ, ಈ ಚಿನ್ನ ತಟ್ಟೆ ಚಿನ್ನದ ಲೋಟ ಎಲ್ಲಿ ತಂದು ಮಡಗಿದ್ಯಾ? ಬರೀ ದೊಡ್ಡ ಬೊಗಳ್ತಾ ಕೂತಿದ್ಯಲ್ಲ. ಅಯ್ಯೋ ಮಂಗ್ ಮುಂಡದೆ, ಅಲ್ಲಿ ನೋಡಲಿ ತಂದಿ ಮಾಮೂಲಿ ತಾಮ್ರತ ಲೋಟಕ್ಕುವೆ ಚಿನ್ನ ತಟ್ಟೆಗುವೆ ಚಿನ್ನದ ಲೇಪನ ಮಾಡ್ತೀನಿ ಕಣ್ಣೆ. ಚಿನ್ನದ ನೀರು ಬಿಡ್ತೀನಿ, ಚಿನ್ನದ್ರಂಗೆ ಕಾಣ್ತದೆ. ಈಗ ಏನು ಖಾಲಿ ಏನು ಕಮ್ಮಿನಿ ಲೆವೆಲ್ ತೋರಿಸ್ಬೇಡ್ದ ಮಂಗ್ ಮುಂಡದೆ. ನೀನ್ಗಾರ ಇರಕ್ ಬರಕಿಲ್ಲ ನೋಡಿ ಹಂಗವಳೆ. ಅಷ್ಟೊಂದು ಅಡವೆ ಮಾಡ್ತೀನಿ, ಅಷ್ಟೊಂದು ಸೀರೆ ರಾವ್ಕೆ ತಂದೀನಿ, ಇರೋದು ನೋಡಿ ಇರೋದೇ ಹಂಗವಳೆ ಅಂದ್ಬಿಟ್ಟು. ಓನೇನೆ ಈ ಕಾಳಮ್ಮನ ಮಗಳು ಅಂದ್ರೆ ಹೆಂಗಿರ್ಬೇಕು ನೀನು? ಅಯ್ಯೋ ಹೋಗು ಹೋಗು.
ನನಗಂತೂ ನಾಚಿಕೆ ಕಣವ, ನೀನು ಆಡ ನೋಡು, ನನಗೆ ನಾಚಿಕೆ ಆಯ್ತು ನನಗೆ. ಅಲ್ಲಿ ನೆನ್ನೆ ಮನೆ ಹೆಂಗಿದವ ನೀನು, ಇವತ್ತು ಇದೇಕ ಹಿಂಗೆ ಆಡ್ತಾ ಕುಂತಿದ್ದಿ? ಯಾರವ್ರು ಬಂದಿದ್ದರು? ಅಯ್ಯೋ ಮುಂಡೆ ಮಗಳೇ, ನಿಂಗೆ ಮನೇಲಿರೋಳಗೆ ನಾನು ನೀವು ಯಾರಿಗೆ ಗೊತ್ತಿಲ್ಲ, ಹೋಗು. ಈ ಸ್ಕೂಲಿಂದ ಬಂದಿದ್ರು ಕಣೆ. ಮತ್ತೆ ಅಧ್ಯಕ್ಷರು ಮಾಡೋದ್ರಂತೆ ಈ ಸ್ಕೂಲ್ಗೆ. ಆಮೇಲೆ ಈ ಸತಿ ಗ್ರಾಮ ಪಂಚಾಯತಿಗೆ ನನ್ನ ನಿಲ್ಸ್ಬಿಟ್ಟು ಗೆಲ್ಸಿ ನನ್ನ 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 ಗೆಲ್ಸರಂತ ಕಣೆ, ನೀವು ನಿಂತ್ಕೊಳ್ಳಬೇಕು ಮೇಡಮು ಅನ್ಕೊಂಡು ಒಸಿಯಲ್ಲ. ಅಯ್ಯೋ ಮಗ, ಒಸಿ ಚೆನ್ನಾಗಿ ಮಾತಾಡ್ಸಿದ್ರು, ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಾರಂತೆ. ಆ ನಿಂತ ಮೂರು ಕಾಸ ಕಾಣ್ರಲ್ಲ, ಅದಕ್ಕೆ ಕಿತ್ಕೊಳಕ್ ಬಂದಿರೋದವ್ರು. ನಿಂಗೇನು ಬುದ್ಧಿಲ್ಲ ನಿನ್ಗೆ? ನಿನ್ನಂಗಡ ಯಾರೇ ತೂ ಹೋಗ ಹೋಗ. ನಿನ್ಗೇನು ಗೊತ್ತನೇ, ಸುಮ್ ಕುತ್ಕಣೆ. ನನ್ನ ಬಗ್ಗೆ ಎಷ್ಟೊಂದು ಕೇವಲವಾಗಿ ಮಾತಾಡಿದ್ರು ಅವ್ರಿಗೆಲ್ಲ ತಿಕ್ಕ ಮಕ್ಕಳ ಉರಿಯಾಗಿ ನಾನು ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಕಾಳಿನೇ ಅಲ್ಲ ಕಣೆ. ನೋಡ್ಕಣೆ, ಈ ಸತಿ ನಾನು ನಿಂತ್ಕೊತೀನಿ ಚುನಾವಣೆಗೆ. ಯಾರು ನನ್ನ ವಿರೋಧಾಗ ಯಾರನ್ನ ಬರಕದದು? ಯಾರು ಬರಕಕ್ಕಿಲ್ಲ ನೋಡ್ಕೋ. ನಾನೇ ಈ ಸತಿ ಗೆಲ್ಲೋದು. ಒಳ್ಳೆ ಯಾವ ತರಗಳ ಚೆನ್ನಾಗಿ ಆಡ್ತೀಯ ಬಿಡು. ಅದೆಲ್ಲ ಇರ್ಲಿ, ಅಳಿಮಯ ಇಲ್ಲ ಅವ್ರ ಊಟ ಮಾಡಿ ಮನ್ಗವ್ರೆ. ಮನಿಕಳ್ಳಿ ಮನಿಕಳ್ಳಿ, ಅಚ್ಚುಕಟ್ಟಾಗಿ ಮಾಡ್ಕೊಡು ನಾನು ಅಳಿಮಂಗೆ. ಉಣ್ಕೊ ತಿನ್ಕೊ ಚೆನ್ನಾಗಿರ್ಲಿ. ಅವ್ರ ಮನೇಲಿ ಗಂಡಸು ಮನಿಕಳ್ಳಿ, ನೀನು ಸಮಾಜ ಸೇವೆ ಮಾಡು ಕುತ್ಕೊಂಡು. ಓಣೆ, ನಿನ್ಗೇನೇ ಗೊತ್ತು? ಓಣೆ, ನನಗೆ ಗೊತ್ತು ಕತೆ ಹೆಂಗ್ ಮಾಡ್ಬೇಕು ಅಂದ್ಬಿಟ್ಟು ಮಾಡ್ತೀನಿ. ಕೊಡ್ಕಣೆ. ಆ ಚೆನ್ನಕ್ಕ ಜಯಕ್ಕಂಗೆಲ್ಲ ಹೆಂಗ್ ಉರ್ಸಿ ಹೊಟ್ಟೆ ಉರ್ಸಿ ಸಾಯ್ಬೇಕು ಮಾಡ್ಯಾರು. ಇವತ್ತು ಮದುವೆಲಿ ಯಾವ್ಯಾವ ಥರ ಹುರ್ಕತಿರು ಗೊತ್ತನೇ? ಏಯ್ ನೋಡ್ಕಣೆ, ನನ್ ಕಟ್ಟೋಟ್ಕೊಳ್ಳು ಬೀದಿ ಬೀದಿಲು ನಿಂತ್ಕೋಬೇಕು. ಆ ಕೆಲಸ ನಾನು ಮಾಡಿನ ಅಂದ್ರೆ ನನ್ನ ಹೆಸರು ಕಾಳಿನೇ ಎಲ್ಲ ತಿಳ್ಕೊಬಿಡು. ಏನಾರು ಬಡು, ಮನೆ ಹಾಳು ಮಾಡ್ಬೇಡ ಅಷ್ಟೇ, ಮನೆ ಮಾತ್ರ ಹಾಳು ಮಾಡ್ಬೇಡ ಕಣವ ನೀನು. ಏಯ್ ಓಣೆ ಓಣೆ, ನನಗೆ ಲಕ್ಷ್ಮಿ ಹೊಲ್ದ್ಬಿಟ್ಟೊಳೆ ಕತ್ತ. ಓಣೆ, ನೀನು ಜಾಸ್ತಿ ಮಾತಾಡ್ಬೇಡ. ನಿನಗಂತೂ ಯಾರು ಬುದ್ಧಿ ಹೇಳು ನಿನ್ಗೆ ಹೇಳಕ್ಕಾಕಿಲ್ಲ. ಆದ್ರೂ ನಿನ್ ದಡ್ತರ ನೋಡಿ ಎಲ್ಲ ಉಪಯೋಗ ಮಾಡ್ಕೊತಾವ್ರ ಅಷ್ಟೇ. ನಿನ್ಗೆ ಯಾವಾಗ ಬುದ್ಧಿ ಬಂದದ ಏನೋ ಗೊತ್ತಿಲ್ಲ ನಿನ್ಗೆ. ಏನಾರು ಮಾಡ್ಕೊ, ನನ್ಗೆ ಏನು ಹೇಳ್ದ ಮತ್ತೆ ಕೇಳಕ್ಕಿಲ್ಲ. ಒಳ್ಳೆ ಸಣ್ಣ ಮಕ್ಳು ಆಡ್ತಾವಲ್ಲ, ಹಂಗೆ ಆಡ್ತಿಲ್ಲವ ನೀನು. ಏನು ಎಂತ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡು ಬಾಟ ಮಾಡ್ಬೇಕು ತಾನೆ ನೀನು. ಹಿಂಗೆ ಆಡ್ತಿಲ್ಲ ನೀನು ಚಂದವ ನೀನು, ನಿನ್ ಬುದ್ಧಿ ಕಲ್ತಿ ನೀನು. ಥೂ. ಏ ಓಣೆ, ನಿನ್ಗೆ ಏನು ಗೊತ್ತಾದದು? ಏ ಸುಮ್ಮನೆ ಬಂದಿರುವೆ ಇಲ್ಲಿ. ಹೋಗೋಗು, ನಿನ್ಗೆ ಹೇಳಕ್ಕೆ ನಾನು ಬರ್ತೀನಿ, ನನಗೆ ಬುದ್ಧಿ ಇಲ್ಲ ಕತೆ. ಏನಾರು ಮಾಡ್ಕೋ ಹೋಗಿ. ಒಡೆ ಒಡೆ, ಮೊದಲು ಕಾಪಿ ಕಾಸ್ಕೊಬರಣೆ, ಕಾಪಿ ಕುಡಿಬೇಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.